To my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾತ ತುಂಬಾ ಖುಷಿಯಿಂದ ಬರ್ತಾರೆ. ಖುಷಿಯಿಂದ ಬಂದು ಇಲ್ಲಿ ಮಲ್ಲಿ, ತಬ್ಲಾ ಹಾಗೂ ರಾಯ್ಗೆ ನಾಳೆ ಝಾನ್ಸಿ ಮನೆಗೆ ಹೋಗ್ಬೇಕು, ಎಲ್ಲ ತಯಾರಿದೆ ಅಲ್ವಾ, ನೆನ್ಪಿದೆ ಅಲ್ವಾ ಅಂತ ತಾತ ಕೇಳ್ತಾರೆ. ಹೌದು ಸರ್, ನೆನ್ಪಿದೆ ಅಂತ ಇಲ್ಲಿ ತಬ್ಲಾ ಹೇಳ್ತಿರ್ತಾರೆ. ಬರೀ ನೆನ್ಪಿದೆ ಅಂತ ಹೇಳಿದ್ರೆ ಸಾಕ, ನನ್ ಏನ್ ಮಾಡಕ್ ಹೇಳಿದೆ ರಾಯ್, ಯಾಕೆ ಇವ್ರು ಹೇಳಿಲ್ವಾ ಅಂತ ಇಲ್ಲಿ ತಾತ ಹೇಳ್ತಾರೆ. ಅದು ಸರ್ ಅಂತ ಇಲ್ಲಿ ರಾಯ್ ಹೇಳ್ತಿರ್ತಾರೆ. ಅದು ಇಲ್ಲ ಇದು ಇಲ್ಲ, ನಾನ್ ಮುಂಚೆನೆ ಹೇಳಿದೆ ಅಲ್ವಾ ಝಾನ್ಸಿಗೆ ಏನೇನ್ ಇಷ್ಟ, ಚಕ್ಲಿ ನಿಪ್ಪಟ್ಟು ಮತ್ತೆ ರವೆ ಉಂಡೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ. ಅಷ್ಟ್ ಹೇಳಿದ್ರು ನೀನೇನು ಮಾಡ್ಸಿಲ್ವಲ್ಲ ಅಂತ ಇಲ್ಲಿ ತಾತ ರಾಯ್ಗೆ ಬೈತಿರ್ತಾರೆ. ಸರ್ ನೀವೇನೆಲ್ಲ ಹೇಳಿದ್ರಿ ಅದೆಲ್ಲ ನಾವು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದೀವಿ ಅಂತ ಇಲ್ಲಿ ಮಲ್ಲಿ ಹೇಳ್ತಾರೆ. ಹೌದಾ ಮಲ್ಲಿ, ಒಳ್ಳೇದೇ ಆಯ್ತು ಅಂತ ಇಲ್ಲಿ ತಾತ ಹೇಳ್ತಿರ್ತಾರೆ. ಹಾಗೆ ಹೊರ್ಗಡೆಯಿಂದನೂ ತಗೊಂಡೋಗ್ಬೋದು, ಹೊರ್ಗಡೆಯಿಂದ ತಗೊಂಡೋಗೋ ವಸ್ತು ಮನೆ ಮಾಡ್ದಷ್ಟು ರುಚಿ ಕೊಡಲ್ಲ, ಹಾಗೆ ಅದ್ರಲ್ಲಿ ಪ್ರೀತಿ ವಾತ್ಸಲ್ಯನೂ ಇರಲ್ಲ ಅಂತ ಇಲ್ಲಿ ತಾತ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ತಬ್ಲಾ ಹೇಳ್ತಾರೆ, ಸರ್ ಇದನ್ನೆಲ್ಲ ತುಳಸಿ ಮೇಡಮ್ ಅವರೇ ನಿಂತು ಮಾಡೋವರ್ಗು ಇತ್ತು ಹೋದ್ರು ಅಂತ ಇಲ್ಲಿ ತಬ್ಲಾ ಹೇಳ್ತಿದ್ರೆ ತಾತಂಗಂತೂ ತಬ್ಲಾ ಮಾತ್ ಕೇಳಿ ತುಂಬಾ ಖುಷಿ ಆಯ್ತು. ಏನ್ ಹೇಳ್ತಿದ್ಯಾ ತಬ್ಲಾ, ನನ್ ಮಗಳು ತುಳಸಿನೇ ನಿಂತ್ಕೊಂಡು ಎಲ್ಲ ಮಾಡ್ಸದ್ಲಾ, ಸೋದ್ರು ಸೊಸೆಗೆ ಅತ್ತೆ ಎಷ್ಟೊಂದ್ ಪ್ರೀತಿ ತೋರಿಸ್ತಿದಾರೆ, ಇದೇ ನನ್ಗೆ ಬೇಕಾಗಿತ್ತು, ಅವಳು ಬದ್ಲಾಗಿಲ್ಲ ಅಂತ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಲ್ಲ ರಾಯ್, ನೋಡು ನನ್ ಮಗಳು ಬದ್ಲಾಗ್ ಬಂದಿದ್ದಾಳೆ, ಯಾವಾಗ್ಲೂ ತಾಳ್ಮೆಯಿಂದ ಕಾಯ್ಬೇಕು, ಆವಾಗ್ಲೇನೆ ನಮ್ಗೆ ಖುಷಿ ಅನ್ನೋದು ಸಿಗತ್ತು, ಹಾಗೆ ದೇವ್ರು ಒಂದಾದ್ಮೇಲೆ ಒಂದ್ ಖುಷಿನ ನನಗ್ ಕೊಡ್ತಾನೆ ಇದ್ದಾನೆ, ನನ್ ಮಗ್ಳಿಗೆ ಆ ಬುದ್ಧಿನ ದೇವ್ರು ಕೊಟ್ಟ, ಈಗ ಏನಿದ್ರು ನನ್ ಮೊಮ್ಮಗಳಿಗೆ ತವ್ರ ಮನೆ ಪ್ರೀತಿನ ನನ್ ಮಗಳೇ ಕೊಡ್ತಾಳೆ ಅಂತ ಹೇಳಿ ಇಲ್ಲಿ ತಾತ ತುಂಬಾ ಖುಷಿಯಾಗಿ ಮಾತಾಡ್ತಿರ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ತುಂಬಾ ಯೋಚನೆ ಮಾಡ್ಕೊಂಡಿರ್ತಾರೆ. ಅದ್ಕೆ ಯಾಕದ್ಕೆ ಇಷ್ಟೊಂದ್ ಬೇಜಾರ್ ಮಾಡ್ಕೊಂಡ್ ಕೂತಿದ್ದೀರಾ ಅಂತ ಇಲ್ಲಿ ಸಂಗೀತ ಬಂದು ಕೇಳ್ತಾರೆ. ಇನ್ನೇನ್ ಮಾಡ್ಲಿ ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಅದ್ಕೆ ಇವಾಗ ಏನಾಯ್ತು ಅಂತ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ ಸಂಗೀತ ಕೇಳ್ತಾರೆ. ಆಗಿದೆಲ್ಲ ನೀನ ನೋಡ್ದಲ್ಲ ಸಂಗೀತ, ಟೆಕ್ನಾಲಜಿನ ತಮ್ ಸ್ವಾರ್ಥ ಬಳಸ್ಕೊಂಡು ಯಾವ್ದೋ ಮೂರನೇ ವ್ಯಕ್ತಿ ತನ್ ದ್ವೇಷ ತೀರ್ಸ್ಕೊಳಕ್ಕೆ ಬಂದ, ಅದನ್ನೇ ಬಳಸ್ಕೊಂಡು ಈ ಮನೆಯವರು ನನ್ನನ್ನ ಹೊರಗಡೆ ಹಾಕೋದಕ್ಕೆ ನೋಡಿದ್ರು, ಇದಕ್ಕಿಂತ ಇನ್ನೇನಾಗ್ಬೇಕು ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಅದ್ಕೆ ಆಗದೆಲ್ಲ ಒಳ್ಳೇದಕ್ಕೆ ಅನ್ನೋ ತರ ನೀವು ಇದನ್ನ ಪಾಸಿಟಿವ್ ಆಗಿ ತಗೊಳ್ಳಿ, ನಿಜ ಹೇಳ್ಬೇಕು ಅಂದ್ರೆ ನೀವು ಖುಷಿ ಪಡೋ ವಿಷಯ ಅಂತ ಸಂಗೀತ ಹೇಳ್ತಾರೆ. ಏನ್ ಸಂಗೀತ ಖುಷಿ ಪಡೋ ವಿಷಯನ ಅಂತ ಝಾನ್ಸಿ ಕೇಳ್ತಿದ್ರೆ, ಅವ್ನ್ ಯಾವನೋ ಮನೆಗ್ ಬಂದಿರೋದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಅದಕ್ಕೆ ಅವ್ನ್ ಬಂದಿರೋದ್ರಿಂದ ಅಣ್ಣನ್ ಪರವಾಗಿ ನಿಂತ್ಕೊಂಡಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡಿ, ಅದಕ್ಕೆ ಅವ್ನ್ ಬಂದಿದ್ದಕ್ಕೆ ಅಲ್ವಾ ಅಣ್ಣ ನಿಮ್ ಜೊತೆ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದು, ಹಾಗೆ ನಿಮ್ದೇನು ತಪ್ಪಿಲ್ಲ, ನೀವು ಸೀತೆ ಅಷ್ಟೇ ಪವಿತ್ರವಾದವಳು ಅಂತ ಪ್ರೂವ್ ಮಾಡಿ ಎಲ್ರು ಬಾಯನ್ನು ಮುಚ್ಚಿದ್ದು, ಇಡೀ ಮನೆ ನಿಮ್ಮನ್ನ ಮನೆ ಬಿಟ್ಟು ಕಳ್ಸ್ಬೇಕು ಅಂತ ಅನ್ಕೊಂಡಾಗ ಅಣ್ಣ ಒಬ್ಬ ನಿಮ್ ಪರ ನಿಂತ, ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಅದಕ್ಕೆ ಅಣ್ಣನ್ ಮನ್ಸಲ್ಲಿ ನೀವೆಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತ. ನೀವು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಅಣ್ಣ ಬಂದು ನಾನು ನಿನ್ ಗಂಡ ಕರಿತಿದ್ದೀನಿ ಬಾ ಅಂತ ಹೇಳಿದ್ದು ಮರ್ತೋದ್ರ ಅದಕ್ಕೆ ಇದ್ರಲ್ಲೇ ಗೊತ್ತಾಗಲ್ವಾ ಅದಕ್ಕೆ ಅವ್ನ್ಗೆ ನಿಮ್ಮನ್ನ ಮನೆ ಬಿಟ್ಟು ಕಳ್ಸೋದು ಇಷ್ಟ ಇಲ್ಲ ಅಂತ. ಅವ್ನ್ಗೇನಾದ್ರೂ ನಿಮ್ ಮೇಲೆ ಯಾವ ಫೀಲಿಂಗ್ಸು ಇಲ್ಲ ಅಂತ ಹೇಳಿದ್ರೆ ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ನಾಗ್ಬೋದಾಗಿತ್ತಲ್ವಾ ಅಂತ ಸಂಗೀತ ಹೇಳ್ತಾರೆ. ಹೌದಲ್ವಾ, ನಾನು ಈ ಆಂಗಲ್ ಅಲ್ಲಿ ಯೋಚನೆ ಮಾಡಿಲ್ಲ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಮಾಡ್ಬೇಕು ಅದಕ್ಕೆ ನಾನೇನೋ ನೀವು ಆ ಆಂಗಲ್ ಅಲ್ಲಿ ಯೋಚನೆ ಮಾಡಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿರ್ತೀರಾ ಅಂತ ನಾನ್ ಅನ್ಕೊಂಡೆ, ನೀವ್ ನೋಡಿದ್ರೆ ಬೇಜಾರಲ್ಲಿ ಹಿಗ್ ಕೂತಿದ್ರಿ ಅಂತ ಸಂಗೀತ ಹೇಳ್ತಾರೆ. ನೀನ್ ಹೇಳೋದೆಲ್ಲ ಸರಿ ಸಂಗೀತ, ಆದ್ರೆ ನನ್ನನ್ನ ಮನೇಲಿ ಇರ್ಸ್ಕೊಳಕ್ಕೆ ಇಷ್ಟ ಇದೆ ಅಂತ ಹೇಳಿದ್ಮೇಲೆ ಹೊರಟ್ಬಿಡಿ ಮೇಡಮ್ ಅಂತ ಯಾಕೆ ಹೇಳ್ಬೇಕಾಗಿತ್ತು ಅಂತ ಝಾನ್ಸಿ ಪ್ರಶ್ನೆ ಮಾಡ್ತಾರೆ. ಸಿಚುಯೇಷನ್ ಹಾಗಿತ್ತು ಅದಕ್ಕೆ ಅವ್ನ್ಗೆ ನಿಮ್ ಗಂಡನಾಗಿ ಮಾತ್ರ ಅಲ್ಲದೆ ಈ ಮನೆ ಮಗನಾಗಿ ನಡ್ಕೊಳ್ಳೋಂತ ಅನಿವಾರ್ಯ ಅವನ್ಗಿತ್ತು. ನೋಡಿ ಅದಕ್ಕೆ ಇತ್ಲು ಬೇಕು ಅಂತ ಹೇಳಿ ಉರಿತಿರೋ ಬೆಂಕಿಗೆ ಕೆಂಡಕ್ಕೆ ಯಾರು ಕೈಯಾಗಲ್ಲ. ಸೌದೆ ಉರಿಯೋರ್ಗೂ ಕಾಯ್ತಾರೆ, ಕೋಪದಲ್ಲಿರೋರ್ ವಿಚಾರದಲ್ಲೂ ಹಾಗೇನೆ. ಆಮೇಲೆ ಅವ್ರ ಸಮಾಧಾನ ಆದ್ಮೇಲೆನೆ ಮಾತಾಡ್ಬೇಕು. ಈ ಒಂದ್ ಕಾರಣಕ್ಕೇನೆ ಮನೆಯವ್ರ ಕೋಪನ ತಣ್ಣು ಮಾಡಿ ಆಮೇಲೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದು. ಅವ್ರೆಲ್ರೂ ಮುಂದೆ ಒಂದ್ ಹೆಣ್ಮಗಳು ಕಳಂಕ ಹೊತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಮ್ಯಾನೇಜ್ ಮಾಡಿ ನಿಮ್ಮನ್ನ ಮನೆಗ್ ಸೇರ್ಸ್ಕೊಂಡ. ಅವ್ನ್ಗೆ ರಿಸ್ಕ್ ತಗೊಂಡು ಆ ರಾಹುಲ್ನ ಹೇಳ್ಕೊಂಡ್ ಬಂದು ಅವ್ನ್ಗೆ ಒಂದ್ ನಾಲ್ಕ್ ತಗ್ಗಿ ಆಮೇಲೆ ಅವನ್ ಬಾಯಿಂದನೇ ನಿಜ ಹೇಳಿಸ್ತಾ. ಆಮೇಲೆ ಇದ್ರಿಂದ ಎಲ್ರು ಬಾಯಿನ ಮುಚ್ಚಿಸಿ ನಿಮ್ ವಿರುದ್ಧ ಮಾತಾಡಕ್ಕೆ ಪಾಯಿಂಟ್ ಹೇಳ್ತಿರೋ ತರ ಮಾಡಿ ಗಂಡನಾಗಿ ಜವಾಬ್ದಾರಿನ ನಿಭಾಯಿಸ್ತಾ ಅಂತ ಸಂಗೀತ ಹೇಳ್ತಾರೆ. ಅದು ಸಿಂಪತಿಯಿಂದ ಒಂದ್ ಹೆಣ್ಣಿಗೆ ಅನ್ಯಾಯ ಆಗ್ಬಾರ್ದು ಅಂತ ಮಾಡಿರ್ಬೋದಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ ಅದಕ್ಕೆ ಹೆಣ್ಣು ಅನ್ನೋ ಉದ್ದೇಶ ಜೊತೆಗೆ ಹೆಂಡತಿ ಅನ್ನೋ ಪ್ರೀತಿಯಿಂದ ಇದೆಲ್ಲ ಮಾಡಿದಾನೆ ಅಣ್ಣ. ನೀವ್ ಹೇಳ್ತಿರೋದೇ ಸತ್ಯ ಆಗಿದ್ರೆ ಕಳಂಕನ ದೂರ ಮಾಡಿ ಆಮೇಲೆ ನಿಮ್ಮನ್ನು ದೂರ ಮಾಡ್ಬೇಕಾಗಿತ್ತಲ್ವಾ? ಆದ್ರೆ ಅಣ್ಣ ಆ ರೀತಿ ಮಾಡಿದ್ನ ಇಲ್ಲ ಅಲ್ವಾ? ಅಂದ್ಮೇಲೆ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಅಣ್ಣನ್ ಮನ್ಸಲ್ಲಿ ನಿಮ್ ಬಗ್ಗೆ ಫೀಲಿಂಗ್ಸ್ ಇದೆ, ಅದನ್ನ ಹೊರಗಡೆ ತರ್ಬೇಕು ಅಂತ ಹೇಳಿ ದೇವ್ರೇ ಇಂಥ ಸಿಚುಯೇಷನ್ಸ್ ನ ಕ್ರಿಯೇಟ್ ಮಾಡ್ತಿದ್ದಾನೆ ಅಷ್ಟೇ ಅಂತ ಸಂಗೀತ ಹೇಳ್ತಾರೆ. ನಿಜ ಸಂಗೀತ, ನಂಗಿದೆಲ್ಲ ಫ್ಲಾಶ್ ಆಗಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಫ್ಲಾಶ್ ಆಗಿಲ್ಲ ಅಂದ್ರೆ ಈ ತರ ಮೂಲೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ಲಿಲ್ಲ ಬಿಡಿ. ಅದ್ಕೆ ಒಂದಂತೂ ಕ್ಲಿಯರ್, ಅದ್ಕೆ ಅಣ್ಣ ಮನೆಯವ್ರಿಗೋಸ್ಕರ ಸುಮ್ನೆ ಇದ್ದಾನೆ, ಆದ್ರೆ ಅವನ ಮನ್ಸಲ್ಲಿ ತುಂಬಾ ಪ್ರೀತಿ ಇದೆ, ಅದನ್ನ ಹೇಳ್ಕೊಳಕಾಗ್ದೆ ತುಂಬಾ ಒದ್ದಾಡ್ತಿದ್ದಾನೆ. ಆದಷ್ಟು ಬೇಗ ಆ ಪ್ರೀತಿ ಹೊರಗಡೆ ಬರುತ್ತೆ, ಹಾಗೆ ನಿಮ್ಮನ್ನ ಹೆಂಡತಿ ಅಂತ ಅನ್ಕೊಳ್ಳೋಕೆ ಹಾಗೆ ಆಗತ್ತೆ, ನೋಡ್ತಾ ಇರಿ ಅಂತ ಇಲ್ಲಿ ಸಂಗೀತ ಹೇಳ್ತಿರ. ಸಂಗೀತ ಮಾತ್ ಕೇಳಿ ಝಾನ್ಸಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆ ಕಡೆ ಪ್ರಣವ್, ತುಳಸಿ ಹಾಗೂ ಅವ್ರ ಮನೆಯವರು ಮಾತಾಡ್ತಿರ್ತಾರೆ. ಮಾಮ್, ಇಲ್ಲಿಗೆ ಬಂದು ತಾತ ನಂಬಿಕೆ ಗಳಿಸ್ಕೊಂಡಿರೋದು ಓಕೆ, ಆದ್ರೆ ಆ ಝಾನ್ಸಿ ಮನೆಗೆ ಹೋಗ್ತಿರೋದು ಯಾಕೆ ಅಂತ ಪ್ರಣವ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಹೇಳಿದ್ದು ನಿನ್ನ ದಡ್ಡ ಅಂತ. ನಾಗಾರ್ಜುನ್ ಅಲ್ಲಿ ಝಾನ್ಸಿ ಸೆಟಲ್ ಆಗಲ್ಲ, if in case ಅವಳು ಸೆಟಲ್ ಆಗಿ ಅಲ್ಲೇ ಉಳ್ಕೋಬೇಕು ಅಂತ ಏನಾದ್ರೂ ಪ್ರಯತ್ನ ಪಡ್ತಿದ್ರೆ ನಾನು ಅದನ್ನ ತಡಿತೀನಿ, ಅಲ್ಲಿರೋರೆ ಅವಳನ್ನ ಚೀತು ಅಂತ ಹೇಳಿ ಉಗ್ದು ಹೊರಗಡೆ ಹಾಕ್ಬೇಕು, ಹಾಗ್ ಮಾಡ್ತೀನಿ ಅಂತ ತುಳಸಿ ಹೇಳ್ತಾರೆ. ಅವಳೇ ಇಲ್ಲಿ ಬರ್ತಾಳೆ ಅಂದ್ಮೇಲೆ ನಾವ್ ಯಾಕಲ್ಲಿ ಹೋಗ್ಬೇಕು ಅಂತ ಪ್ರಣವ್ ಹೇಳ್ತಾರೆ. ಅವ್ರ ಮನ್ಸಲ್ಲಿರೋ ಶತ್ರುತ್ವನ ದೂರ ಮಾಡಿ ನಾವು ಹತ್ರ ಆಗೋದಕ್ಕೆ ನಾವ್ ಅಲ್ಲಿಗೆ ಹೋಗ್ಲೇಬೇಕು. ಎಷ್ಟು ಪ್ರೀತಿ ತೋರ್ಸ್ಬೇಕು ಅಂದ್ರೆ ಆ ಮನೆಯವರು ಅವಳನ್ನ ಕತ್ತಿ ಹಿಡ್ದಿ ದಬ್ದಾಗ ಈ ಮನೆಗ್ ಬಂದಾಗ ನಾವು ಅವಳಿಗೆ ಪ್ರೀತಿ ತೋರಿಸ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅವಳಿಗೆ ಬರ್ಬೇಕು. ಇದೆಲ್ಲ ಆಗ್ಬೇಕು ಅಂದ್ರೆ ನಾವು ಅವಳ ಗಂಡನ ಮನೆಗೆ ಹೋಗಿ ಅವಳನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಕು, ಆವಾಗ್ಲೇ ಅವಳಿಗೆ ನಮ್ಮೇಲಿರೋ ದ್ವೇಷ ಹೋಗಿ ಪ್ರೀತಿ ಬರೋದು ಅಂತ ತುಳಸಿ ಪ್ಲಾನ್ ಮಾಡ್ಕೋತಾರೆ. ಆ ಕಡೆ ಝಾನ್ಸಿ ತುಂಬಾ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ರೂಮ್ ಅಲ್ಲಿ ಓಡಾಡ್ತಿರ್ತಾರೆ. ಆಗ ರಾಘು ಬರ್ತಾರೆ. ರಾಘು ಬಂದು ರೂಮ್ ಬಾಗ್ಲನ್ನ ಉಜ್ತಾರೆ. ಮೇಡಮ್, ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ರಾಘು ಹೇಳ್ತಿರ್ತಾರೆ. ಹೇಳಿ ರಾಘು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ನಾನು ನನ್ನ ಭಾವನೆಗಳನ್ನ ಬಚ್ಚಿಟ್ಕೊಳಕ್ಕೆ ಎಷ್ಟೇ ಪ್ರಯತ್ನ ಪಟ್ರು ನನ್ನಿಂದ ಆಗ್ತಾ ಇಲ್ಲ. ನೀವು ಅಂದ್ರೆ ನಂಗೆ ಪ್ರಾಣ ಮೇಡಮ್. ನೀವು ಅಂತ ಹೇಳಿದ್ರೆ ಹೇಳ್ಕೊಳಕ್ ಆಗದೆ ಇರೋಷ್ಟು ಇಷ್ಟ, ತೋರ್ಸ್ಕೊಳಕ್ಕೆ ಆಗದೆ ಇರೋಷ್ಟು ಪ್ರೀತಿ, ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ ಮೇಡಮ್ ಅಂತ ರಾಘು ಹೇಳ್ತಾರೆ. ಇಷ್ಟೆಲ್ಲಾ ಪ್ರೀತಿ ಇಟ್ಕೊಂಡು ಯಾಕೆ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತೆ ರಾಘು? ಇಷ್ಟೆಲ್ಲಾ ಭಾವನೆಗಳಿಟ್ಕೊಂಡು ನನ್ನಿಂದ ದೂರ ಇರು ಅಂತ ಯಾಕೆ ಹೇಳ್ತಿದ್ದೆ ಅಂತ ಝಾನ್ಸಿ ಹೇಳ್ತಾರೆ. ಮನೆಯವ್ರಿಗೋಸ್ಕರ, ನನ್ ಫ್ಯಾಮಿಲಿ ಅವ್ರಿಗೋಸ್ಕರ, ನಾನ್ ಕೊಟ್ಟಿರೋ ಮಾತಿಗೋಸ್ಕರ ನನ್ ಫೀಲಿಂಗ್ಸ್ ನ ಕಂಟ್ರೋಲ್ ಮಾಡ್ಕೊಂಡು ಆ ರೀತಿ ಹೇಳ್ಬೇಕಾಗಿತ್ತು. ಇಷ್ಟು ದಿನ ನಿಮ್ಮಿಂದ ದೂರ ಇರ್ಬೇಕಾಗಿತ್ತು. ನಮ್ಮ ಮನೆಯವ್ರ ಮುಂದೆ ನಿಮ್ಗೆ ಆಡಿರೋ ಮಾತುಗಳು ಯಾವ್ದು ನನ್ ಮನ್ಸಿಂದ ಹೇಳಿರೋ ಮಾತುಗಳಲ್ಲ, ಇವಾಗ ಬರ್ತಿರೋ ಮಾತುಗಳೇ ನಿಮ್ಮ ಮೇಲಿರೋ ಭಾವನೆಗಳು. ನೀವು ಯಾವತ್ತೋ ನಂಗೆ ಇಷ್ಟ ಆಗೋದ್ರಿ, ಹಾಗೆ ನನ್ ಮನ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಉಟ್ಕೋತು. ಆದ್ರೆ ನಿಮ್ ಬಗ್ಗೆ ನಮ್ಮ ಮನೆಯವ್ರಿಗಿದ್ದ ಅಭಿಪ್ರಾಯ, ಆ ಭಾವನೆಗಳನ್ನ ನನ್ ಮನ್ಸಲ್ಲೇ ಉಳಿಯೋ ಹಾಗೆ ಮಾಡ್ಬಿಡ್ತು. ಇಲ್ಲಿವರೆಗೂ ನನ್ ಪ್ರೀತಿ ಹೇಳ್ಕೋಬೇಕು, ನಮ್ಮ ಮನೆಯವ್ರನ್ನ ಕನ್ವಿನ್ಸ್ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟೆ. ಆದ್ರೆ ನನ್ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಯಾಕೆಂದ್ರೆ ನನ್ಗೆ ನನ್ ಸಂತೋಷಕ್ಕಿಂತ ನಮ್ಮ ಮನೆಯವ್ರ ಖುಷಿನೇ ಮುಖ್ಯ. ಆದ್ರೆ ನನ್ನಿಂದ ಕೋಪ ಮಾಡ್ಕೊಂಡು ನಿಮ್ ಮೇಲೆ ಪ್ರೀತಿ ಇಲ್ಲ ಅಂತ ತೋರ್ಸ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ರಾಘು ಹೇಳ್ತಾರೆ. ಅಟ್ಲೀಸ್ಟ್ ಇವತ್ತಾದ್ರೂ ನಿನ್ ಮನ್ಸಲ್ಲಿರೋ ಪ್ರೀತಿ ಮಾತಾಗ್ ಬರ್ತಿದ್ಯಲ್ಲ, ನಂಗಷ್ಟೇ ಸಾಕು. ಇನ್ಯಾವತ್ತು ನನ್ನನ್ನ ಬಿಟ್ಕೊಡಲ್ಲ ಅಲ್ವಾ ಅಂತ ಝಾನ್ಸಿ ಕೇಳ್ತಾರೆ. ಇನ್ಯಾವತ್ತೂ ಬಿಟ್ಕೊಡಲ್ಲ, ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿನೂ ನಂಗಿಲ್ಲ ಅಂತ ರಾಘು ಹೇಳಿ ಇಲ್ಲಿ ರಾಘು ಝಾನ್ಸಿನ ತಪ್ಕೋತಾರೆ. ಝಾನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ. I love you ಹೆಂಡತಿ, ನನ್ ಜೀವ ಇರೋ ತನಕ ನೀವ್ ನಂಗ್ ಬೇಕು, ಇನ್ ಮುಂದೆ ಬೇರೆ ಯಾರಾದ್ರೂ ಅಲ್ಲ, ನಾನೇ ಬಿಟ್ಟು ಹೋಗಿ ಅಂತ ಹೇಳಿದ್ರು ನನ್ನನ್ನ ಮತ್ತೆ ಈ ಮನೆನ ಬಿಟ್ಟು ಹೋಗ್ಬಿಡಿ ಮೇಡಮ್ ಪ್ಲೀಸ್ ಅಂತ ರಾಘು ಹೇಳ್ತಾರೆ. ನಾನು ಅಷ್ಟೇ ರಾಘು, ಅದೆಂತದೇ ಪರಿಸ್ಥಿತಿ ಬಂದ್ರು ನಾನು ನಿನ್ ಬಿಟ್ಟು ಹೋಗಲ್ಲ, ನಾನು ಉಸಿರಿರೋವರೆಗೂ ನಿನ್ ಜೊತೆಲೇ ಇರ್ತೀನಿ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. I love you ಹೆಂಡತಿ, I love you so much ಅಂತ ರಾಘು ಹೇಳ್ತಿದ್ರೆ, I love you too Raghu, I love you too ಅಂತ ಝಾನ್ಸಿ ಹೇಳ್ತಾರೆ. ಈ ಜನ್ಮ ಇರೋವರೆಗೂ ನಾನು ನಿಮ್ನ ಬಿಟ್ಕೊಡಲ್ಲ, ಯಾವ್ದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಕೊಡಲ್ಲ ಅಂತ ರಾಘು ಹೇಳ್ತಿರ್ತಾರೆ. ಇಲ್ಲಿ ಝಾನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ. Thank you ಯಜಮಾನ್ರೆ, thank you so much ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘುಗೆ ಮುತ್ಕೊಡ್ತಾರೆ. ಹಾಗೆ ಮುತ್ಕೊಡ್ತಿರ್ತಾರೆ. ಆದ್ರೆ ಇದೆಲ್ಲ ಝಾನ್ಸಿದು ಕನ್ಸಾಗ್ತಿರುತ್ತೆ. ಇಲ್ಲಿ ಮುತ್ಕೊಡ್ತಿದ್ದು ರಾಘುಗಲ್ಲ, ರಾಘು ದೊಡ್ಡಮ್ಮಂಗೆ. ಆಮೇಲೆ ಇಲ್ಲಿ ರಾಘು ದೊಡ್ಡಮ್ಮಂಗಂತೂ ಟೆನ್ಷನ್ ಶುರು ಆಗುತ್ತೆ. ಅಶೋಕ್ ಬಿಡೆ ನನ್ನ, ನಾನ್ ರಾಘು ಅಲ್ಲ ಕಣೆ, ನನ್ ರಾಘು ದೊಡ್ಡಮ್ಮ, ನಾನು ನಿಮ್ದ ದೊಡ್ಡ ಅತ್ತೆ, ಅಮ್ಮ ತಾಯಿ ಸವಾಸನೆ ಬೇಡ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಮ್ಮ ಜೋರಾಗಿ ಮಾತಾಡ್ತಿರ್ತಾರೆ. ಆಗ ಹಾಲಲ್ಲಿ ಇದ್ದವ್ರಿಗೆಲ್ಲ ರಾಘು ದೊಡ್ಡಮ್ಮ ಮತ್ತೆ ಝಾನ್ಸಿಯಿಂದ ತೊಂದರೆ ಆಗ್ತಿರುತ್ತೆ, ಮಲ್ಕೊಳಕ್ಕೆ ಆಗ್ತಿರಲ್ಲ ಅವ್ರಿಗೆಲ್ಲ. ಇಲ್ಲಿ ರಾಘು ದೊಡ್ಡಮ್ಮ ಬೈತಿರ್ತಾರೆ, ಏನು ನೀವೆಲ್ಲ ನನ್ ನೆಮ್ಮದಿ ಆದ್ ನಿದ್ದೆ ಹಾಳ್ ಮಾಡಿ ನೀವು ಆರಾಮಾಗಿ ಹಾಲಲ್ಲಿ ಮಲ್ಕೊಂಡಿದ್ದೀರಾ ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಲೇ ನೀನ್ ನೆಮ್ಮದಿ ಹಾಳ್ ಮಾಡಂತ ಕೆಲ್ಸ ನಾನೇನೆ ಮಾಡ್ದೆ ಅಂತ ರಾಘು ದೊಡ್ಡಮ್ಮ ಹೇಳ್ತಿದ್ರೆ, ರಾಘು ದೊಡ್ಡಮ್ಮ ಅಲ್ಲ ರಾಘು ದೊಡ್ಡಪ್ಪ ಹೇಳೋದು, ಆ ರೂಮಲ್ಲಿ ಇದ್ದಾಳಲ್ಲ ಆ ಝಾನ್ಸಿಯಿಂದ ಅಂತ ಇಲ್ಲಿ ರಾಘು ದೊಡ್ಡಮ್ಮ ಹೇಳ್ತಿರ್ತಾರೆ. ಮತ್ತೆ ದೊಡ್ಡಮ್ಮ ಈಗ ಏನಾಯ್ತು ಅಂತ ಪಲ್ಲವಿ ಹೇಳ್ತಾರೆ. ಆ ಝಾನ್ಸಿ ನನ್ನ ತಪ್ಕೊಂಡ್ಲು ಗೊತ್ತಾ ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಇದ್ ಯಾವ ದೊಡ್ಡ ವಿಷಯ ಅಂತ ಹೇಳಿ ಎಲ್ರು ಎಬ್ಬಿಸ್ಬಿಟ್ಟು ಹೇಳ್ತಿದ್ಯಾ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ರೀ ಮೊದ್ಲು ನಾನ್ ಹೇಳೋದನ್ನ ಕೇಳಿಸ್ಕೊಳ್ಳಿ, ಅವಳು ಬರೀ ತಪ್ಕೊಳ್ಳೋದಲ್ಲ ಮನ್ಸು ಇಚ್ಛೆ ಇಲ್ದೆ ಮುತ್ಕೊಟ್ಬಿಟ್ಲು ಅಂತ ಇಲ್ಲಿ ರಾಘು ದೊಡ್ಡಮ್ಮ ಹೇಳ್ತಿದ್ರೆ, ಮಲಗಿದ ಸಂಗೀತ ಪಲ್ಲವಿ ಎಲ್ಲ ಎದ್ದು ತುಂಬಾ ಶಾಕ್ ಅಲ್ಲಿ ಇಲ್ಲಿ ರಾಘು ದೊಡ್ಡಮ್ಮನಾಗೆ ನೋಡ್ತಿರ್ತಾರೆ. ಏನೋ ಪಾಪ ಬಿಡೆ, ನಿದ್ದೆ ಕಣ್ಣಲ್ಲಿ ತಾಯಿ ಮುತ್ಕೊಡ್ತಾರಲ್ಲ ಮಕ್ಳು, ಆ ರೀತಿ ಕೊಟ್ಟಿರ್ಬೇಕು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಯ್ಯೋ ದೇವ್ರೆ, ಅದೇ ಬೇರೆ ಇದೇ ಬೇರೆ, ಅವಳು ರಾಘು ಅನ್ಕೊಂಡು ತಪ್ಕೊಂಡು ಮುತ್ಕೊಟ್ಟಿದ್ದು ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಸರಿ ನಾಳೆ ಬೆಳಗ್ಗೆ ಒಂದ್ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಅಷ್ಟೊತ್ತಿಗೆ ಅಲ್ಲಿಗೆ ರೂಮಿಂದ ಝಾನ್ಸಿನೂ ಆಚೆ ಬರ್ತಾರೆ. ದೊಡ್ಡತ್ತೆ ಅಂತ ಝಾನ್ಸಿ ಹೇಳ್ತಿದಂಗೆ ಇಲ್ಲಿ ರಾಘು ದೊಡ್ಡಮ್ಮ ಮಾತ್ರ ಝಾನ್ಸಿ ನೋಡಿ ಭಯ ಪಟ್ಟು ಇಲ್ಲಿ ಅವ್ರ ಗಂಡನ ಪಕ್ಕ ಬಂದು ಕೂತ್ಕೊಂಡ್ಬಿಡ್ತಾರೆ. ದೊಡ್ಡತ್ತೆ ನಿಮ್ಗೂ ಸಾರಿ, ದೊಡ್ಡ ಮಾವ ನಿಮ್ಗೂ ಸಾರಿ ಅಂತ ಝಾನ್ಸಿ ಹೇಳ್ತೀರ. ಅಮ್ಮ ತಾಯಿ ಹೋಗ್ ಮಲ್ಕೋ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಜ್ಜಿ ನಿಮ್ಗೂ ಸಾರಿ ಅಂತ ಝಾನ್ಸಿ ಹೇಳ್ತಿದ್ರೆ, ಅಮ್ಮ ತಾಯಿ ಹೋಗ್ ಮಲ್ಕೋ ಅಂತ ಇಲ್ಲಿ ಅಜ್ಜಿ ಹೇಳ್ತಾರೆ. ಆ ಕಡೆ ಝಾನ್ಸಿ ರೂಮ್ಗೆ ಹೋಗ್ತಾರೆ. ಛೇ ನನ್ ಯಾಕೆ ಹಾಗ್ ಮಾಡ್ದೆ, ನನ್ಗೆ ಏನಾಗಿದೆ ಕರ್ಮ, ಅದ್ ಏನ್ ಅನ್ಕೊಂಡ್ರು ಏನೋ ನನ್ನ ಅಂತ ಇಲ್ಲಿ ಝಾನ್ಸಿ ಮಾತಾಡ್ಕೋತಿರ್ತಾರೆ. ಆ ಕಡೆ ಪಲ್ಲವಿ ಹೇಳ್ತಿರ್ತಾರೆ, ಇದೇ ಸಮಯಕ್ಕೆ ನಮ್ಮಮ್ಮ ಅವ್ರ ತವ್ರ ಮನೆಗೆ ಹೋಗ್ಬೇಕಾ ಅಂತ ಪಲ್ಲವಿ ಹೇಳ್ತೀರಾ. ಅಯ್ಯೋ ನಿಮ್ಮ ಅಮ್ಮನ್ ಬಗ್ಗೆ ಬಿಟ್ಟಾಕು, ಸದ್ಯಕ್ಕೆ ಈಗ ಆ ರಾಘುನ ಝಾನ್ಸಿನ ಹೇಗ್ ದೂರ ಮಾಡೋದು ಅನ್ನೋದನ್ನ ಯೋಚನೆ ಮಾಡೋಣ ಅಂತ ರಾಘು ದೊಡ್ಡಪ್ಪ ಹೇಳ್ತಿರ್ತಾರೆ. ಆ ಕಡೆ ರಾಯ್ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಇಲ್ಲಿ ತಬ್ಲಾ ಹಾಗೂ ಮಲಿ ಹೋಗಿ, ಯಾಕೆ ರಾಯ್ ಸರ್ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ ಅಂತ ಹೇಳಿದೆ, ಇನ್ನೇನು ಸರ್ ಬೇರೆ ಹೋಗೋಣ ಅಂತ ಹೇಳಿದ್ದಾರೆ ಝಾನ್ಸಿ ಮೇಡಮ್ ಮನೆಗೆ. ಅದು ಒಂಥರ ಝೂ ಇದ್ದಂಗೆ, ಬರೀ ಪ್ರಾಣಿಗಳು ಕಿತ್ತಾಡ್ತಿರ್ತಾರಲ್ಲ ಹಂಗೆ ಕಿತ್ತಾಡ್ತಿರ್ತಾರೆ. ಅಲ್ಲಿ ಹೋದ್ರೆ ನಮ್ ಝಾನ್ಸಿ ಮೇಡಮ್ ಬಗ್ಗೆ ಗೊತ್ತಾಗಲ್ವಾ? ತಾತನ ಪ್ರಕಾರ ಝಾನ್ಸಿ ಮೇಡಮ್ ತುಂಬಾ ಖುಷಿಯಾಗಿದ್ದಾರೆ. ಆದ್ರೆ ಅಲ್ಲಿ ನಡೀತಿರೋದೇ ಬೇರೆ. ಈಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗಾದ್ರೂ ಮಾಡಿ ಅಲ್ಲಿ ಹೋಗೋದನ್ನ ತಡಿಬೇಕು ಅಂತ ರಾಯ್ ಹೇಳ್ತಾರೆ. ಸರಿ ಹಾಗೆ ಮಾಡೋಣ ಅಂತ ತಬ್ಲಾ ಮಲ್ಲಿ ಹೇಳ್ತಾರೆ. ಈಗ ತಾತ ಬರ್ತಾರೆ, ಸರ್ ಬರ್ತಾರೆ. ನಾನ್ ಹೇಗೆ ಹೇಳ್ತೀನಿ ಅದ್ರ ಪ್ರಕಾರ ನೀವು ಮಾತಾಡ್ಬೇಕು ಅಂತ ರಾಯ್ ಹೇಳ್ತಾರೆ. ಅದೇ ಸಮಯಕ್ಕೆ ತಾತ ಬರ್ತಾರೆ. ಆ ಕಡೆ ರಾಯ್ ಹೇಳ್ತಿರ್ತಾರೆ, ಯಾಕೆ ಸರ್ ತುಂಬಾ ಸುಸ್ತಾದಂಗಿದ್ದೀರಲ್ಲ ಅಂತ ಹೇಳಿ, ಹ್ಞೂ ರಾಯ್ ಸ್ವಲ್ಪ ಟಯರ್ಡ್ ಆಗಿದೆ ಅಷ್ಟೇ ಅಂತ ಇಲ್ಲಿ ತಾತ ಹೇಳ್ತಿರ್ತಾರೆ. ಹಾಗ ಸರ್, ಹಾಗಾದ್ರೆ ಅಷ್ಟು ದೂರ ಯಾಕೆ ಹೋಗೋದು, ನೀವು ಇಲ್ಲೇ ರೆಸ್ಟ್ ಮಾಡಿ ನೋಡಿ. ತಬ್ಲಾ ಮಲ್ಲಿ ಸರ್ಗೆ ಡಿಸ್ಟರ್ಬ್ ಮಾಡ್ಬೇಡಿ, ಸರ್ ಇವತ್ತೆಲ್ಲ ಚೆನ್ನಾಗಿ ಮಲ್ಕೊಳ್ಳಿ ಅಂತ ರಾಯ್ ಹೇಳ್ತಿರ್ತಾರೆ. ಏನೋ ತಬ್ಲಾ, ನನ್ ಮೊಮ್ಮಗಳನ್ನ ನೋಡ್ಬೇಕು ಅಂತ ನಾನ್ ತುದಿಗಾಲಲ್ಲಿ ನಿಂತಿದ್ದೀನಿ, ಹೋಗ್ ಬಂದ್ರಾಯ್ತು, ಏನು ಪಕ್ಕದ ಏರಿಯಾ ಅಷ್ಟೇ ತಾನೆ, ನಂಗೇನು ಸುಸ್ತಾಗಲ್ಲ ಅಂತ ಇಲ್ಲಿ ತಾತ ಹೇಳ್ತಾರೆ. ಹಾಗಲ್ಲ ಸರ್, ನೀವು ತುಂಬಾ ಸುಸ್ತಾದಂಗ್ ಕಾಣಿಸ್ತಿದ್ದೀರಾ, ಬೇಕಾದ್ರೆ ಹೇಳಿ ರಾಘು ಮತ್ತೆ ಝಾನ್ಸಿ ಮೇಡಮ್ನೇ ಇಲ್ಲಿ ಕರ್ಸ್ಬಿಡ್ತೀನಿ ಅಂತ ರಾಯ್ ಹೇಳ್ತಾರೆ. ಏನ್ ರಾಯ್ ಈ ತರ ಹೇಳ್ತಿದ್ಯಾ, ನಾವು ಆ ಮನೆಗೆ ಹೋಗ್ತಿರೋ ಅನ್ನೋ ವಿಷಯ ಅಪ್ಪಿತಪ್ಪಿನೂ ನೀನು ಝಾನ್ಸಿಗೆ ಹೇಳಲೇಬೇಡ, ಯಾವ್ದು ಹೇಳಲೇಬೇಡ, ಅವಳಿಗೆ ಖುಷಿ ಆಗ್ಬೇಕು, ಸರ್ಪ್ರೈಸ್ ಆಗ್ಬೇಕು, ಆ ತರ ಹೋಗೋಣ ಅಂತ ತಾತ ಹೇಳಿ ಅಲ್ಲಿಂದ ಹೋಗ್ತಾರೆ. ನೀವು ಅಲ್ಲಿಗೆ ಹೋಗೋದು ಅವ್ರಿಗೆ ಸರ್ಪ್ರೈಸ್ ಆಗುತ್ತೋ ಅಥವಾ ನಿಮ್ಗೆ ಅವರು ನೋಡಿ ಶಾಕ್ ಆಗುತ್ತೋ ಒಂದು ಗೊತ್ತಿಲ್ವೇ ಅಂತ ಇಲ್ಲಿ ರಾಯ್ ಹೇಳ್ತಿರ್ತಾರೆ. ಆ ಕಡೆ ಝಾನ್ಸಿ ಬೆಳಗ್ಗೆ ಆಗ್ತಿದಂಗೆ ಎದ್ದು ಸ್ನಾನ ಮಾಡ್ಕೊಂಡು ಮನೆ ಮುಂದೆ ರಂಗೋಲಿ ಬಿಡ್ತಿರ್ತಾರೆ. ಅದು ನೋಡಿ ಸಂಗೀತಗಂತೂ ತುಂಬಾ ಶಾಕ್ ಆಗುತ್ತೆ. ಏನಕ್ಕೆ ಇವತ್ತು ರಂಗೋಲಿ ಬಿಡ್ತಿದ್ದೀರಾ ನೀವಾ ಅಂತ ಸಂಗೀತ ಹೇಳ್ತಿದ್ರೆ, ಇನ್ನೇ ಸಂಗೀತ ನೋಡ್ತಿದ್ಯಲ್ಲ ನಾನೇ ರಂಗೋಲಿ ಬಿಡ್ತಿರೋದು, ರಾಘುಗೆ ಒಳ್ಳೆ ಹೆಂಡತಿ ಆಗ್ಬೇಕು, ಹಾಗೆ ಈ ಮನೆಗೆ ಒಳ್ಳೆ ಸೊಸೆ ಆಗ್ಬೇಕು, ಅದಕ್ಕೋಸ್ಕರ ಇದೆಲ್ಲ ಮಾಡ್ತೀನಿ, ಹಾಗೆ ನೋಡು ಮನೆ ಬಾಗ್ಲಿಗೆ ತೋರಣನು ಕಟ್ಟಿದ್ದೀನಿ ಅಂತ ಇಲ್ಲಿ ಝಾನ್ಸಿ ಖುಷಿಯಿಂದ ಪಲ್ಲವಿ ಜೊತೆ ಸಂಗೀತ ಜೊತೆ ಮಾತಾಡ್ತಿರ್ತಾರೆ. ಇಂಟೆನ್ಷನ್ ಏನೋ ಚೆನ್ನಾಗಿದೆ, ಆದ್ರೆ ಕಷ್ಟ ಆಗ್ತಿಲ್ವಾ ಅದಕ್ಕೆ ಅಂತ ಸಂಗೀತ ಹೇಳ್ತಾರೆ. ಕಷ್ಟ ಆದ್ರೂ ಪರವಾಗಿಲ್ಲ, ಇಷ್ಟ ಆದ್ರೂ ಇಷ್ಟ ಆಗೋ ತರ ಮಾಡ್ತೀನಿ, ಈ ಮನೆಯವ್ರ ಮನ್ಸನ್ನ ಗೆಲ್ಲಬೇಕು, ಸರಿ ಸಂಗೀತ ನೀರ್ ತಗೊಂಡ್ಬರ್ಬೇಕು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಅಕ್ಕಪಕ್ಕದ ಮನೆಗಳಿಗೆಲ್ಲ ನಲ್ಲಿ ಹಾಕ್ಸಿ ಪರೋಪಕಾರ ಮಾಡಿದಿರ, ಆದ್ರೆ ನಮ್ಮನೆಗೆ ಯಾಕೆ ಹಾಕ್ಸಿಲ್ಲ ಅಂತ ಇಲ್ಲಿ ಸಂಗೀತ ಕೇಳ್ತಾರೆ. ಆದ್ರೆ ನಿಮ್ಮನೆಯವರು ಬಿಡ್ಬೇಕಲ್ಲ ನಲ್ಲಿ ಹಾಕ್ಸೋದಿಕ್ಕೆ ಅಂತ ಝಾನ್ಸಿ ಹೇಳ್ತೀರಾ. ಅದು ಸರಿ ಬಿಡಿ ಅಂತ ಸಂಗೀತ ಹೇಳ್ತಾರೆ. ಅದು ಜೊತೆ ಇನ್ನೊಂದು ರೀಸನ್ ಇದೆ ಸಂಗೀತ, ಹಾಗೆ ನಾನ್ ನೀರ್ ತರೋದ್ರಿಂದ ಒಂದು ಅಡ್ವಾಂಟೇಜ್ ಇದೆ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಅದ್ ಹೇಗೆ ಅದಕ್ಕೆ ಅಂತ ಇಲ್ಲಿ ಸಂಗೀತ ಕೇಳ್ತಾರೆ. ನಾನು ನೀರ್ ತರ್ಬೇಕಾದ್ರೆ ಸೊಂಟದ ಮೇಲೆ ಮತ್ತೆ ತಲೆ ಮೇಲೆ ಇಟ್ಕೊಂಡ್ ಬರ್ಬೇಕಾದ್ರೆ ನಿಮ್ಮಣ್ಣ ಕದ್ದು ಮುಚ್ಚಿ ನೋಡ್ತಿರ್ತಾರೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದ್ರೆ. ಅದೇ ಸಮಯಕ್ಕೆ ಇಲ್ಲಿ ರಾಘು ಬ್ರಷ್ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಇದನ್ನೆಲ್ಲ ರಾಘು ಕೇಳಿಸ್ಕೊತಿರ್ತಾರೆ. ಆಗ ಲವ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ನಾನು ಅಲ್ಲಿ ಹಾಕ್ಸಿಲ್ಲ ಗೊತ್ತಾ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಸುಮ್ನೆ ಇರಿ ಅದಕ್ಕೆ ನಮ್ಮಣ್ಣ ಹೀಗೆಲ್ಲ ಮಾಡ್ತಾರ ಅಂತ ಸಂಗೀತ ಕೇಳ್ತಿದ್ರೆ, ನಾನ್ ಯಾಕೆ ಸುಳ್ಳು ಹೇಳಿ ಸಂಗೀತ, ನಿಮ್ಮಣ್ಣ ನೀರ್ ಎತ್ಕೊಂಡ್ ಬರೋದ್ ಹೇಗೆ ಅಂತ ಹೇಳಿ ನನ್ ಸೊಂಟನೆಲ್ಲ ಟಚ್ ಮಾಡಿ ನೀರ್ ಎತ್ಕೊಂಡ್ ಬರೋದನ್ನ ನೋಡ್ತಾ ನಂಗೆ ಲೈನ್ ಹಾಕ್ತಿರ್ತಾನೆ ಗೊತ್ತಾ ಅಂತ ಇಲ್ಲಿ ಸಂಗೀತಗೆ ಝಾನ್ಸಿ ಹೇಳ್ತೀರಿ. ಇಲ್ಲಿ ರಾಘುಗಂತೂ ತುಂಬಾ ಶಾಕ್ ಆಗಿ ಕೋಪದಲ್ಲಿ ಬೈಯೋದಕ್ಕೆ ಅಂತ ಬರ್ತಾರೆ. ಏನ್ ಈ ತರ ಸುಳ್ಳು ಹೇಳ್ತಿದ್ದೀರಾ, ನಿಮ್ ತಲೆ ಏನು ಸುಳ್ಳು ಹೇಳೋ ಫ್ಯಾಕ್ಟ್ರಿನ, ಅದ್ ಯಾಕ್ರಿ ಇಷ್ಟೊಂದು ಈಸಿಯಾಗಿ ಸುಳ್ಳು ಹೇಳ್ತೀರಾ ಅಂತ ರಾಘು ಹೇಳ್ತಾರೆ. ನಾನ್ ಯಾವಾಗ್ರಿ ಸುಳ್ಳು ಹೇಳ್ತೀರಿ ರಾಘು ಅಂತ ಝಾನ್ಸಿ ಕೇಳ್ತಾರೆ. ನಾನ್ ಯಾವಾಗ್ರಿ ನಿಮ್ಮನ್ನ ಕದ್ದು ಮುಚ್ಚಿ ನೋಡ್ದೆ ಅಂತ ರಾಘು ಕೇಳ್ತಿದ್ರೆ, ಸುಳ್ಳು ಹೇಳ್ಬೇಡಿ ಯಜಮಾನ್ರೆ, ನಾನ್ ಬರ್ತಿರ್ಬೇಕಾದ್ರೆ ನೀವು ಕದ್ದು ಮುಚ್ಚಿ ನೋಡ್ಲಿಲ್ವಾ ಅಂತ ಝಾನ್ಸಿ ಹೇಳ್ತಿದ್ರೆ. ಅಬಾಬಾಪ ಏನ್ರಿ ಇಂತ ಮಾತ್ ಹೇಳ್ತೀರಾ, ನಿಮ್ ತರ ಸ್ಪಾಂಟೇನಿಯಸ್ ಸುಳ್ಳು ಹೇಳೋರ್ನ ನನ್ ಜೀವಮಾನದಲ್ಲೇ ನಾನ್ ನೋಡಿಲ್ಲ. ಸಂಗೀತ ನೀನ್ ಇವ್ರ ಮಾತ್ ಮಾತಾ ನಂಬೇಡ ಅಂತ ಇಲ್ಲಿ ರಾಘು ಹೇಳ್ತಿದ್ರೆ, ಸಂಗೀತ ನಾನೇನ್ ಸುಳ್ಳು ಹೇಳಿಲ್ಲ, ಬೇಕಾದ್ರೆ ತರುಣ್ಯ ಕೇಳು ಅಂತ ಇಲ್ಲಿ ತರುಣ್ ಬಗ್ಗೆ ಮಾತಾಡ್ತಿದ್ದಂಗೆ ಝಾನ್ಸಿ ತರುಣ್ ಅಲ್ಲಿಗೆ ಬರ್ತಾರೆ. ನೋಡು ತರುಣೆ ಬಂದ, ಬೇಕಾದ್ರೆ ಕೇಳು ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ತರುಣ ನಿಂಗೆ 100 ವರ್ಷ ಆಯ್ಸು ಅಂತ ಝಾನ್ಸಿ ಹೇಳ್ತಾರೆ. ಯಾಕ್ ಮೇಡಮ್ ಅಂತ ತರುಣ್ ಕೇಳ್ತಿರ್ತಾರೆ. ತರುಣ ನನ್ ನೀರ್ ತರ್ಬೇಕಾದ್ರೆ ರಾಘು ನನ್ನನ್ನ ಕದ್ದು ಮುಚ್ಚಿ ನೋಡ್ತಿದ್ದ ಅಲ್ವಾ ಅಂತ ಝಾನ್ಸಿ ಕೇಳ್ತಿದ್ರೆ, ಅದನ್ ಬೇರೆ ಕೇಳ್ಬೇಕಾ ಮೇಡಮ್, ನೀವು ತಲೆ ಮೇಲೆ ಮತ್ತೆ ಸೊಂಟದ ಮೇಲೆ ನೀರ್ ಎತ್ಕೊಂಡ್ ಹೋಗ್ತಿದ್ರೆ ಒಳ್ಳೆ ಹೆಂಗ್ ನೋಡ್ತಿದ್ದ ಅಂದ್ರೆ ನಿಮ್ಮನೆ ಲುಕ್ ಕೊಟ್ಕೊಂಡ್ ನೋಡ್ತಿದ್ದ ಅಂತ ತರುಣ್ ಹೇಳ್ತಾರೆ. ಲೋ ಮಿತ್ರದ್ರೋಹಿ ಕಣೋ ನೀನು ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಅಲ್ಲ ಕಣೋ, ಎಲ್ಲರೂ ಹುಡ್ಗಿರ್ ಲೈನ್ ನೋಡಿದ್ರೆ ಹೆಂಡತಿಗೆ ರೋಡಲ್ಲಿ ನಿಂತ್ಕೊಂಡ್ ಲೈನ್ ಹೊಡಿಯೋನು ನೀನ್ ಒಬ್ನೇ ಕಣೋ ಅಂತ ತರುಣ್ ರೇಗಿಸ್ತಿರ್ತಾರೆ. ನಿಮ್ ಜೊತೆ ಮಾತಾಡ್ತಿದ್ದೀನಲ್ಲ ನಂಗಂತೂ ಬುದ್ಧಿ ಇಲ್ಲ ಅಂತ ಹೇಳಿ ಇಲ್ಲಿ ರಾಘು ನಾನು ಹೋಗ್ತೀನಿ ಅಂತ ಹಾಗೆ ಆಚೆ ಹೋಗ್ತಿರ್ತಾರೆ. ಅಶೋ ಯಜಮಾನ್ರೆ ಏನು ಪಕ್ಕದ ಮನೆಗೆ ಹೋಗಿ ಸ್ನಾನ ಮಾಡ್ತೀರಾ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದ್ರೆ, ಅಶೋ ನನ್ ಕರ್ಮ ಅಂತ ಹೇಳಿ ಇಲ್ಲಿ ರಾಘು ಮನೆ ಒಳಗಡೆ ಹೋಗ್ತಾರೆ. ಇಲ್ಲಿ ಝಾನ್ಸಿ ಖುಷಿಯಿಂದ ರಂಗೋಲಿ ಬಿಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.